ಎಪ್ಪು ಕಟ್ಟಿರೋ ಮೊಸರನ್ನ ಕಡ್ದಾಗ ಯಾವ ರೀತಿ ಬೆಣ್ಣೆ ಬರುತ್ತೆ, ಅದೇ ರೀತಿ ಪೂರ್ತಿ ಬೆಡ್ಡೆಲ್ಲ ತ್ಯಾವ ಆದಾಗ ನಾವು ಪೇಪರ್ ತೆಗೀತು ಅಂತಂದರೆ ಅಷ್ಟೇ ಸೂಪರಾಗಿ ಬರುತ್ತೆ. ನಾವೀಗ ಪೇಪರ್ ಹಾಸಿರ್ತೀವಿ ಬೆಡ್ಗೆ, ಸುಮಾರು ಒಂದರಿಂದ ಒಂದೂವರೆ ವರ್ಷ ಟೈಮ್ ಆಗ್ಬಿಟ್ಟಿರುತ್ತೆ. ಆ ಪೇಪರೆಲ್ಲ ಡೈಲಿ ತುಳಿದು ತುಳಿದು ಭೂಮಿ ಗಚ್ಚಾಗಿ ಅಂದರೆ ಗಟ್ಟಿ ಆಗ್ಬಿಟ್ಟು ಪೇಪರೆಲ್ಲ ಬರಲ್ಲ, ಭೂಮಿಗೆ ಅಂಟ್ಕೊಬಿಟ್ಟಿರುತ್ತೆ. ಆಲ್ಮೋಸ್ಟ್ ಎಲ್ಲ ಬರಬೇಕು ಅಂತಂದರೆ ನೀರ ನಾವು ಒಂದರಿಂದ ಎರಡು ದಿವಸ ಪೂರ್ತಿ ಬೆಡ್ ಎಲ್ಲ ತ್ಯಾವ ಆಗೋ ರೀತಿ ನೀಟಾಗಿ ನೀರು ಮಾಡ್ಬಿಟ್ಟು ಆಯಿತು ಅಂತಂದರೆ ನೋಡಿ ಎಷ್ಟು ಅಚ್ಚುಕಟ್ಟಾಗಿ ನೀ ಬರ್ತದೆ. ಪೂ ಹೆಚ್ಚು ಕಮ್ಮಿ ಆಲ್ಮೋಸ್ಟ್ ಎಲ್ಲ ಪೂರ್ತಿ ಬರುತ್ತೆ. ಇಲ್ಲ ಅಂತಂದ್ರೆ ಏನಾಗ್ಬಿಡುತ್ತೆ, ಉಳಿದು ಬಿಡುತ್ತೆ. ನಮಗೆ ಉಳುಮೆ ಮಾಡೋಕ್ಕೆಲ್ಲ ಟ್ರಾಕ್ಟರ್ ಸಿಗಾಕತ್ತೆ, ರೋಟ್ರಿ ಹೊಡಿಯೋಕ್ಕೂ ಟ್ರಾಕ್ಟರ್ ಸಿಗಾಕತ್ತೆ. ಆವಾಗ ನಮಗೆ ಫಸ್ಟು ಮಾಡೋಕ್ಕೆ ನೆಕ್ಸ್ಟು ಒಂದು ಸ್ವಲ್ಪ ಕಿರಿಕಿರಿ ಐತೆ. ಹಂಗಾಗಿ ಯಾರಾದರೂ ಪೇಪರ್ ಆಯುವಂಥವ್ರಿದ್ದರೆ ಗೊತ್ತಿಲ್ಲದೆ ಇರೋರಿಗೆ ನೀರು ಮಾಡಿ ಫಸ್ಟು ಒಂದೆರಡು ದಿವಸ ನೀಟಾಗಿ ಉಣಿಲಿ ಬೆಡ್ಡೆಲ್ಲ ಉಂತು ತ್ಯಾಮ ಆದಮೇಲೆ ಆಮೇಲೆ ನೀವು ಪೇಪರ್ ಹಾಕಿ ನೀಟಾಗಿ ಬರ್ತದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.